ಇವತ್ತು ಎಲ್ಲರಿಗೂ ಶುಭಾಶಯಗಳು ಹೇಳ್ಬೇಕಾಗಿತ್ತು ಸರ್.
ಖಂಡಿತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ದಾವಣಗೆರೆಯಿಂದ, ವಿದ್ಯಾನಗರ.
ದಾವಣಗೆರೆ ವಿದ್ಯಾನಗರದಿಂದ. ಓಕೆ, ಮೊದಲನೇದಾಗಿ ತಮಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮಾ.
ಹ್ಞೂ ಸರ್, ನಿಮಗೂ ಆರ್ಥಿಕ ಶುಭಾಶಯಗಳು. ನಾನು ಇರ್ಲಿಲ್ಲ, ಇವತ್ತು ಮನೆ ರಜಾ ಇತ್ತು ಅಂತ ಕುತ್ಕೊಂಡಿದ್ದೆ, ನೋಡದ್ನಾ ಖುಷಿ ಆಯ್ತು ಸರ್.
ಹ್ಞೂ ಹ್ಞೂ
ನನಗೆ ಹೊಸ ವರ್ಷದ ದಿವಸ ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಗ್ತಾ ಇದೆ.
ನನಗೂ ಕೂಡ ತುಂಬ ಖುಷಿ ಆಗ್ತಾ ಇದೆಯಮ್ಮ ಮಕರ ಸಂಕ್ರಾಂತಿ ಎಂದು.
ನಾನು ಇದನ್ನ ಮತ್ತೆ ಸಾಯಂಕಾಲ ರಿಪೀಟ್ ಕೇಳ್ತೀನಿ ಸರ್. ನಾನು ಇವಾಗ ಮ್ಯೂಟ್ ಮಾಡಿದ್ದೀನಿ.
ಓಕೆ, Thank you ಮಾ, thank you.
Okay sir.
ತುಂಬ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು. ಹೇಳಿಮ್ಮ, ಸಂಕ್ರಾಂತಿಯ ಒಂದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ? ನಿಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹೇಗೆ ಆಚರಣೆ ಮಾಡ್ತೀರಿ?
ಸರ್, ನಾವು ಏನೇನ್ ಪೊಂಗಲ್ ಮಾಡ್ತೀವಿ, ಎಳ್ಳು ಬೆಲ್ಲ ಎಲ್ಲ ಆ, ಸಾಯಂಕಾಲ ಎಲ್ಲ ಮಕ್ಳ ಹತ್ರ ಕಳಿಸ್ತೀವಿ.
ಓಕೆ. ಹ್ಞೂ ಓಕೆ.
ಮನೆಗ್ ಬಂದವ್ರಿಗೆಲ್ಲರಿಗೂನು ಆ ಏನದು ಹ್ಮ್, ಕಬ್ಬು, ಆಮೇಲೆ ಇದು ಏನು
ಹ್ಞೂ ಹೌದು, ಎಳ್ಳು ಬೆಲ್ಲ, ಎ- ಎಳ್ಳು ಬೆಲ್ಲ ಕೊಬ್ಬರಿ ಅದೆಲ್ಲ ಹಂಚ್
ಎಳ್ಳು ಬೆಲ್ಲ, ಆಮೇಲೆ ಇದು ಸರ್
ಸಂಕ್ರಾಂತಿ ಕಾಳುಗಳನ್ನ ಹಂಚೋದಲ್ಲ.
ಗಿಡ ಅದನ್ನೆಲ್ಲ ಹಂಚ್ತೀವಿ. ನಾವು ಹೋಗಿ ಕೊಟ್ ಬರ್ತೀವಿ, ಮಕ್ಳ ಕೈಯಲ್ಲಿ ಕಳಿಸ್ತೀವಿ, ಬಂದವರಿಗೂ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆತರ ಮಾಡ್ತೀವಿ ಸರ್.
ಹೌದು, ಒಂದು ಅರ್ಥದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ನಾವು ಆ, ಹಿ ನಮ್ಮ ಹಿರಿಯರು ಋಷಿಮುನಿಗಳು ಮಾಡಿರ್ತಕ್ಕಂಥ ಪ್ರತಿಯೊಂದಕ್ಕೂ ಕೂಡ ಒಂದು ಅರ್ಥ ಇದೆ.
ಹೌದು ಸರ್.
ನಾವು ಇವತ್ತಿನಿಂದ ಒಂದು ಮಕರ ಸಂಕ್ರಾಂತಿ ಅಥವಾ ಮಕರ ಸಂಕ್ರಮಣವನ್ನು ಆಚರಣೆ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಜೊತೆ ಪ್ರಕೃತಿನೂ ಕೂಡ ನಮ್ಗೆ ಸಾಥ್ ಕೊಡುತ್ತೆ ಅಲ್ವಾ?
ಹೌದು ಸರ್. ಇವತ್ತಿನ ಹೌದು, ಇವತ್ತಿಂದ ಇದು ಬೇರೆ ಚೇಂಜ್ ಆಗುತ್ತಲ್ಲ ಸರ್.
ಈ ಹೌದು, ಉತ್ತರಾಯಣ ಪರ್ವಕಾಲ ಇದ್ದಿದ್ದು ಚೇಂಜ್ ಆಗತ್ತೆ.
ಪೂರ್ವ ಕಾಲ.
ಅದರ ಜೊತೆ ಹ್ಞೂ ಹೇಳಿಮ್ಮ, ಹೇಳಿ.
ಹಾಗಾಗಿ ಅದೇ ಎಲ್ಲದಕ್ಕೂ ಖುಷಿ ಆಯ್ತು. ನನ್ ಮಗಳಿಗೂ ಅಳಿಯಂಗೂ ಮೊಮ್ಮಗನಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ಬಿಡಿ ಸರ್.
ಹ್ಞೂ ಖಂಡಿತ ಅಮ್ಮ. ಇವತ್ತು ಸೂರ್ಯ ತನ್ನ ಪಥವನ್ನು ಬದಲಿಸಿ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ಇದನ್ನು ಮಕರ ಸಂಕ್ರಮಣ ಅಂತ ಹೇಳ್ತೀವಿ. ನಿಮ್ಮ ಕುಟುಂಬದ ನಿಮ್ಮ ಮಗಳಿಗೆ, ನಿಮ್ಮ ಅಳಿಯ ಮತ್ತು ನಿಮ್ಮ ಮೊಮ್ಮಗ ಎಲ್ಲರೂ ಕೂಡ ನಮ್ಮ ಕಡೆಯಿಂದ, ನಿಮ್ಮ ಕಡೆಯಿಂದ, ನಮ್ಮ ಸಮಸ್ತ ವೀಕ್ಷಕರ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಿದ್ದೀನಿ. ಎಲ್ಲರೂ ನಗ್ನಗ್ತಾ ಸಂತೋಷವಾಗಿರಲಿ, ಎಲ್ಲರ ಬಾಳಿನಲ್ಲಿ ಈ ಒಂದು ಹೊಸ ವರ್ಷ ಹರ್ಷವನ್ನೇ ತರಲಿ ಅಂತ ಕೇಳ್ಕೊಳ್ತೀನಿ ಅಮ್ಮ.
ಓಕೆ ಸರ್, ನಮ್ ಫ್ರೆಂಡ್ಸ್ಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ತುಂಬ ಖಂಡಿತ ಅಮ್ಮ. ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಯಾರಾದರೂ ಒಂದು ಇಬ್ಬರು ಹೆಸರು ಹೇಳ್ಬಿಡಿ. ಎಲ್ಲರ ಹೆಸರು ಹೇಳಕ್ಕೆ ನಿಮಗೆ ಟೈಮ್ ಆಗತ್ತೆ, ಕಷ್ಟ ಆಗತ್ತೆ. ಸೊ ಒಂದು ಇಬ್ಬರು ಹೆಸರು ಹೇಳ್ಬಿಡಿ, ಖಂಡಿತ ಇಲ್ಲಿಂದ ಹೇಳ್ಬಿಡ್ತೀನಿ.
ಸರ್, ನನ್ ಜೊತೆ ಕೆಲಸ ಮಾಡೋರ್ ರೂಪ ಅಂತ ಇದ್ದಾರೆ.
ರೂಪಾ, ಓಕೆ.
ಹ್ಞೂ ಸರ್, ನಾನು ರತ್ನಮ್ಮ ಹಾಸ್ಟೆಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಏನು ಹಾಸ್ಟೆಲ್ ವರ್ಕ್ ಮಾಡ್ತಿದ್ದೀರಿ?
Ratnamma hostel, Bapuji Ratnamma hostel sir.
Bapuji Ratnamma hostel work ಮಾಡ್ತಾ ಇದ್ದೀರಿ, ತುಂಬ ಸಂತೋಷ. ಅಲ್ಲಿ
K V K college ಹಿಂದ್ಗಡೆ ಇದೆ ಅಲ್ಲ ಸರ್,
ಓಕೆ ಓಕೆ ಹಾಂ,
ಅಲ್ಲಿ ವರ್ಕ್ ಮಾಡ್ತೀನಿ. ನಮ್ಮ ಸ್ಟಾಫ್ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ಸರ್.
ಖಂಡಿತಮ್ಮ. ನೀವು ಬಾಪೂಜಿ ರತ್ನಮ್ಮ ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ. ನಿಮ್ಮ ಕಡೆಯಿಂದ ನಿಮ್ಮ ಬಾಪೂಜಿ ಹಾಸ್ಪಿಟಲ್ ಸಿಬ್ಬಂದಿ ಯಾರಿದ್ದಾರೆ, ರತ್ನ ಸಾರಿ ರತ್ನಮ್ಮ ಹಾಸ್ ಹಾಂ ರತ್ನಮ್ಮ ಹಾಸ್ಟೆಲ್ ಸಿಬ್ಬಂದಿ ಎಲ್ಲ ಯಾರೆಲ್ಲ ಇದ್ದಾರೆ ನಿಮ್ಮ ಜೊತೆ ವರ್ಕ್ ಮಾಡ್ತಿರೋರು, ನಿಮ್ಮ ಸೀನಿಯರು, ನಿಮ್ಮ ಜೂನಿಯರ್ ಎಲ್ಲರೂ ಕೂಡ ಮತ್ತೊಮ್ಮೆ ಹಾರ್ದಿಕವಾಗಿ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಮ.
Hostel hostel sir. ಹ್ಮ್ ಹ್ಮ್ ಓಕೆ ಸರ್, ಧನ್ಯವಾದಗಳು.
ಓಕೆ, ಒಂದು ಪ್ರಶ್ನೆ ಕೇಳಬೇಕು ಅಂತ ಕುತೂಹಲ ಕೇಳ್ತಾ ಇದ್ದೀನಿ.
ಹಾಂ ಸರ್.
ಹಾಸ್ಟೆಲ್ ಅಂದಮೇಲೆ ಅಲ್ಲಿ ಸಾಕಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
ಹೌದು ಸರ್.
ಬೇರೆ ಕಡೆ ಬೇರೆ ಬೇರೆ ಕಡೆಯಿಂದ ಎಲ್ಲ, ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಹೆಣ್ಮಕ್ಳ ಹಾಸ್ಟೆಲ್ ಅಲ್ವಾ?
ಹೌದು ಸರ್.
ಹಾಂ, ಸೊ ಹೆಣ್ಮಕ್ಳ ಹಾಸ್ಟೆಲ್ ಅಂದರೆ ಒಂದು ಗಾದೆನೇ ಇದೆ, ಮಕ್ ಹೆಣ್ಮಕ್ಳು ಮದುವೆ ಮಾಡ್ಕೊಡೋವರೆಗೂ ಏನು ಕೆಂಡನ ಸೆರಗಿನಲ್ಲಿ ಕಟ್ಕೊಂಡಂಗೆ ಅಂತ ಹೇಳ್ತಾರೆ ಅಲ್ವಾ?
ಹೌದು ಹೌದು ಸರ್.
ಸೊ ಹಾಗಿದ್ದಾಗ ಈ ಹೊರಗಡೆಯಿಂದೆಲ್ಲ ಹೆಣ್ಮಕ್ಳು ಬಂದಿರ್ತಾರೆ ದಾವಣಗೆರೆಗೆ, ಅದರಲ್ಲೂ ಮೊಟ್ಟ ಮೊದಲನೇ ಹಾಸ್ಟ್ಲು ಅದೇ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಕರೆಕ್ಟ್?
ಹೌದು. ಹ್ಮ್. ಹೌದು ಸರ್, ರತ್ನಮ್ಮ ಹಾಸ್ಟೆಲ್ಲೇ ಮೊದಲನೇ ಹಾಸ್ಟೆಲ್, ಅಲ್ಲೇ ವರ್ಕ್ ಮಾಡೋದು ನಾನು.
ಹಾಂ, ಓಕೆ. ಸೊ ಅಲ್ಲಿ ಸಾಕಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಯಾಕೆಂದರೆ ಒಂದು ಹೆಣ್ಮಕ್ಳು ಸ್ವಲ್ಪ ತಡವಾಗಿ ಬಂದರೂ ನೀವು ಅವರಿಗೆ ಬೈಯೋದು ಅಥವಾ ಜೋರು ಮಾಡಬೇಕಾಗತ್ತೆ, ಅಥವಾ ಅವ್ರಿಗೊಂದು ಸ್ವಲ್ಪ ಸ್ಟ್ರಿಕ್ಟ್ ಮಾಡಬೇಕಾಗತ್ತೆ.
ಹಾ. ಹೌದು ಸರ್.
ಸೊ ಈ ಥರ ಇದ್ದಾಗ ಬೇರೆ ಬೇರೆ ಕಡೆಯಿಂದ ಎಲ್ಲ ಬೇರೆ ಒಂದು ರಾಜ್ಯಗಳಿಂದನೂ ಕೂಡ ಬಂದಿರ್ತಾರೆ.
ಹಾ. ಹೌದು ಸರ್.
ಕೆಲವೊಬ್ರಿಗೆ ಕನ್ನಡ ಬರ್ತಿರಲ್ಲ, ಓದೋಕ್ಕೋಸ್ಕರ ಬಂದಿರ್ತಾರೆ. ಅವ್ರನ್ನೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತೀರಿಮ್ಮ ನೀವು? ಈ ಸ್ಟ್ರಿಕ್ಟನ್ನ ಫಾಲೋ ರೂಲ್ಸ್ ಮಾಡೋದಕ್ಕೆಲ್ಲ ಹೆಂಗೆ ಹೇಳಿ?
ಇಲ್ಲ ಸರ್, ವಾಚ್ಮ್ಯಾನ್ ಇರ್ತಾರೆ, ಅವ್ರು ಯಾವಾಗ ಬೇಕು ಅವಾಗ ಬರಕ್ ಬಿಡಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಪರ್ಮಿಷನ್ ತಗೋಬೇಕು, ಲೇಟ್ ಆಗಿ ಬರೋದಿದ್ರೆ ಮುಂಚೆನೆ ಪರ್ಮಿಷನ್ ತಗೋಬೇಕು. ಊರಿಂದ ಎಲ್ಲ ಬರೋದಿರ್ತಾರೆ, ಅವ್ರೆಲ್ಲರೂ ಮೇಡಮ್ ಹತ್ರ ಪರ್ಮಿಷನ್ ತಗೋಬೇಕು.
ಓಕೆ, ಹೌದು ಹೌದು, ಓಕೆ. ಹ್ಞೂ ಹ್ಞೂ
ಬಹಳ ತೊಂದ್ರೆ ಆದ್ರೆ ಅವ್ರನ್ನೇನ್ ಹೊರಗ್ ನಿಲ್ಸಲ್ಲ ಸರ್, ಒಳಗ್ ಕರ್ದು ಮತ್ತೆ ಹೇಳ್ತೀವಿ, ಈ ತರ ಎಲ್ಲ ಲೇಟ್ ಬರಬಾರ್ದು ಮಾಡ್ಬಾರ್ದು ಅಂತೆಲ್ಲ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ okay,
ಅವ್ರ ಪೇರೆಂಟ್ಸ್ಗೂ ಏನಾರು ಇದ್ರೆ ಇನ್ಫಾರ್ಮ್ ಮಾಡ್ತೀವಿ.
inform, ಓಕೆ okay.
ಆತರ ಯಾವ್ದು ಆಗಿರಲ್ಲ ಸರ್.
ಹ್ಞೂ
ಅದೇ ಲೇಟ್ ಆಗಿ ಬಂದ್ರೆ ಆ, ಇದು ಸ್ಕೂಲ್ ಅಲ್ಲ, ಊರಿಂದ ಬರೋದು ಅಲ್ಲೆಲ್ಲ ಲೇಟ್ ಆಗಿ ಬಂದಾಗ ಮುಂಚೆನೆ ಅವ್ರು ನಮಗೆ ಹೇಳಿರ್ತಾರೆ ಸರ್, ನನ್ ಲೇಟ್ ಆಗುತ್ತೆ ಮೇಡಮ್, ನನಗೆ ಗೇಟ್ ಓಪನ್ ಮಾಡಕ್ ಹೇಳ್ರಿ ಅಂತ.
ಹ್ಞೂ ಹ್ಞೂ ಓಕೆ,
ನಾವು ವಾಚ್ಮ್ಯಾನ್ರಿಗೆ ಹೇಳ್ತೀವಿ, ಅವರು ಗೇಟ್ ಓಪನ್ ಮಾಡ್ತಾರೆ ಸರ್.
ಹ್ಞೂ ಓಕೆ ಓಕೆ. ಸುಮ್ಮನೆ ಕುತೂಹಲ ಕೇಳ್ತಾ ಇದ್ದೀನಿ, ತಡವಾಗಿ ಬಂದರೆ ಪನಿಷ್ಮೆಂಟ್ ಏನಾದ್ರು ಕೊಡ್ತೀರಾ?
ಓಕೆ. ಇಲ್ಲ ಸರ್, ಅವ್ರ ಪೇರೆಂಟ್ಸ್ಗೆ ಹಂಗೇನಾರ ಇದಾದ್ರೆ ಇನ್ಫಾರ್ಮ್ ಮಾಡ್ತೀವಿ, ಅದು ಮಾಡ್ತೀವಿ.
ಓಕೆ ಓಕೆ,
ಪನಿಷ್ಮೆಂಟ್ ಅಂತ ಇವಾಗಿನ್ ಮಕ್ಳು ಅವ್ರೆಲ್ಲಾರು ದೊಡ್ಡವರೆಲ್ಲ ಸರ್, ಏನು ಪನಿಷ್ಮೆಂಟ್ ಕೊಡಕ್ಕೂ ಆಗಲ್ಲ.
ಹೌದು, ಕೊಡೋಕ್ಕಾಗಲ್ಲ, ನಿಜ
ಎಲ್ಲಾರು ಆಫ್ಟರ್ ಏಯ್ಟೀನ್ ನೈನ್ಟೀನ್ ಇಯರ್ಸ್ನವರು. ಅವ್ರ ತಂದೆ ತಾಯಿಗೆ ನಾವು ಅಡ್ಮಿಷನ್ ಟೈಮಲ್ಲೇ ಅವ್ರಿಗೆ ಹೇಳಿಬಿಟ್ಟಿರ್ತೀವಿ, ನಿಮ್ಮ ಇದು ನಿಮ್ ಜವಾಬ್ದಾರಿ ಅಂತ ಹೇಳಿರ್ತೀವಿ.
ನಿಜ ನಿಜ. ಹ್ಞೂ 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 ಹ್ಞೂ
ಆದ್ರೂನು ಯಾಕೆಂದ್ರೆ ಸರ್, ನಾವು ಬೇರೆ ಊರಿಂದ ಎಲ್ಲಿ ಏನಾಗಿರುತ್ತೋ ನಮಗೂ ಗೊತ್ತಿರಲ್ಲ.
ಗೊತ್ತಿರಲ್ಲ, ಹೌದು. ಹ್ಞೂ ಹ್ಞೂ ಕಷ್ಟ ಕಷ್ಟ, ಅದರಲ್ಲೂ ಹೆಣ್ಮಕ್ಳದ್ದು ರೆಸ್ಪಾನ್ಸಿಬಿಲಿಟಿ ತೊಗೊಳೋದು ತುಂಬಾ ಕಷ್ಟ.
ಹೌದಲ್ಲ, ರೆಸ್ಪಾನ್ಸ್ ತಗೊಳಕ್ ತುಂಬಾನೇ ಕಷ್ಟ ಸರ್. ಹೌದು ಹೌದು ಸರ್.
ಓಕೆ, ಆಮೇಲೆ ಈ ಊಟದ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ? ಎಲ್ಲ ಅಲ್ಲೇ ಇರುತ್ತಲ್ವಾ?
ಹಾ ಸರ್, ಊಟ ಮೆಸ್ ಇದೆ ನಮ್ದು.
ಓಕೆ, ಮೂರು ಹೊತ್ತು ಕೊಡ್ತೀರಿ ಬಹುಶಃ.
ಮೂರ್ ಹೊತ್ತು ಕೊಡ್ತೀವಿ ಸರ್.
ಓಕೆ, ಹ್ಞೂ ಹ್ಞೂ ಓಕೆ
ಬೆಳಗ್ಗೆ ತಿಂಡಿ, ಕಾಫಿ, ಟೀ, ಮಧ್ಯಾಹ್ನ ಚಪಾತಿ ಎಲ್ಲ ಕೊಡ್ತೀವಿ. ಮತ್ತೆ ಸಾಯಂಕಾಲ ಟೀ ಕಾಫಿ ಇರುತ್ತೆ, ಮತ್ತೆ ಚಪಾತಿ, ಅನ್ನ, ಸಾರು, ಮೊಸರು ಎಲ್ಲ ಇರುತ್ತೆ ಸರ್.
ಓಕೆ. ಟೀ ಕಾಫಿ ಜೊತೆ ಸ್ನ್ಯಾಕ್ಸ್ ಏನಾದ್ರು ಇರುತ್ತಾ? ಓಕೆ, ಟೀ ಕಾಫಿ ಜೊತೆ ಸ್ನ್ಯಾಕ್ಸ್ ಏನಾದರೂ ಇರುತ್ತಾ ಸರ್?
ಇಲ್ಲ ಸರ್, ಸ್ನಾಕ್ಸ್ ಇರಲ್ಲ. ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಂಗಾಗಿ ಅದು ಸ್ನಾಕ್ಸ್ ನಿಲ್ಸಿದೀವಿ.
ಹಾಂ ಹಾಂ
ಇವಾಗ ಬರೇ ಟೀ ಕಾಫಿ ಕೊಡ್ತೀವಿ.
ಹ್ಞೂ
ಸಾಯಂಕಾಲ ಮತ್ತೆ ಏಳು ಗಂಟೆಯಿಂದಾನೇ ಊಟ ಸ್ಟಾರ್ಟ್ ಆಗುತ್ತೆ ಸರ್, ಒಂಬತ್ತು ಒಂಬತ್ತು ಗಂಟೆ ತನಕ.
ಓಕೆ ಓಕೆ. ಸೊ ಎಲ್ಲದಕ್ಕೂ ಒಂದು ಫಿಕ್ಸ್ ಆಗಿರ್ತಕ್ಕಂಥ ಟೈಮಿಂಗ್ಸ್ ಇರುತ್ತೆ ಅಲ್ವಾ?
ಹೌದು ಸರ್, ಹೌದು ಇರುತ್ತೆ.
ತುಂಬ ಸಂತೋಷ. ಮತ್ತು
ಸ್ವಲ್ಪ ಉಳಿದ್ರೆ ಲೇಟ್ ಆಗಿ ಬಂದ್ರು ಊಟ ಮಾಡ್ಬೋದು, ಕರೆಕ್ಟ್ ಆಗಿ ಎಂತ ಮಾಡಕ್ ಆಗಲ್ಲ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಹ್ಞೂ ಹೌದು ಹೌದು. ಸೊ ಒಂದು ಖುಷಿ ಏನು ಅಂತ ಹೇಳಿದ್ರೆ, ನೀವು ಅವ್ರನ್ನೆಲ್ಲ ನಿಮ್ಮ ಮಕ್ಕಳ ಥರನೇ ನೋಡ್ತೀರಿ, ಅಷ್ಟೇ ಪ್ರೀತಿಗೆ ಅವ್ರನ್ನ ಕೊಡ್ತೀರಿ.
ಹೌದು ಸರ್.
ಎಷ್ಟು ಎಷ್ಟೋ ಜನ ಹೋಗುವಾಗ ಅಳ್ತಾ ಹೋಗ್ತಾರೆ, ನಿಮಗೆಲ್ಲ thanks ಹೇಳಿ ನಿಮ್ಮ ಗಿಫ್ಟ್ಗಳನ್ನ ಕೊಟ್ಟು
ಹೌದು ಸರ್, ಅಳ್ತಾರೆ, ಹಗ್ ಮಾಡ್ತಾರೆ, ಫೋಟೋ ತಗೋತಾರೆ, ಗಿಫ್ಟ್ ಎಲ್ಲ ಕೊಟ್ಟು ಹೋಗ್ತಾರೆ.
ಅಲ್ವಾ? ಹಾಂ ಹಾಂ ಹಾಂ
ಅವ್ರ ಫ್ರೆಂಡ್ಸ್ನೆಲ್ಲ ಬಿಟ್ಟು ಹೋಗಕ್ಕೆ, ನಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಕಷ್ಟನೂ ಆಗುತ್ತೆ ಅವ್ರಿಗೆ.
ಹ್ಞೂ
ಐದು ವರ್ಷ ಗಟ್ಲೆ ಇರ್ತಾರಲ್ಲ ಸರ್, ಮೆಡಿಕಲ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ತುಂಬಾನೇ ಕಷ್ಟ ಪಟ್ಕೊಂತಾರೆ.
ಹೌದು. ಹ್ಞೂ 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 ಹೌದು, ಎಷ್ಟೋ ಜನ ನಿಮಗೆ ತಾಯಿ ಥರನೇ ಟ್ರೀಟ್ ಮಾಡ್ತಿರ್ತಾರೆ, ನಿಮ್ಮ ಹತ್ರ ಕಷ್ಟ ಸುಖಗಳನ್ನ ಹೇಳ್ಕೊಳ್ತಾರೆ ಅಲ್ವಾ?
ಹೌದು ಸರ್, ಹೌದು. ಪೇರೆಂಟ್ಸ್ನು ಹಂಗೆ ಹೇಳೋಗಿರ್ತಾರೆ ಸರ್, ನೀವೇ ನಮ್ಮ ತಾಯ ನೆಕ್ಸ್ಟ್ ನೀವೇ ಇರ್ಬೇಕು, ನಿಮ್ಮ ಹತ್ರನೇ ಅವ್ರು ಇರ್ಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಅವ್ರಿಗೆ ಆಯ್ತು ನಾವು ನೋಡ್ಕೊಂತೀವಿ ಅಂತ ಎನಿ ಟೈಮ್ ನಮ್ಮ ಫೋನ್ ನಂಬರ್ ಇರುತ್ತೆ, ಎನಿ ಟೈಮ್ ಅವ್ರು ನಮಗೆ ಫೋನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನಾವು ಎನಿ ಟೈಮ್ ಬೇಕಂದ್ರೆ ವಾಚ್ಮೆನ್ರು ಇರ್ತಾರೆ, ಅವ್ರಿಗೆ ಹುಷಾರಿಲ್ಲ ಅಂದ್ರೆ, ಆಮೇಲೆ ಆಯಾಗಳು ಇರ್ತಾರೆ, ನಮಗ್ ಫೋನ್ ಮಾಡಿದ್ರೆ ನಾವು ಹೋಗ್ತೀವಿ.
ಹ್ಞೂ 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 ಹ್ಞೂ
ಅವರೇ ಡಾಕ್ಟರ್ಗಳೇ ಇರ್ತಾರ, ಅದ್ರ ತರ ಏನು ಇರಲ್ಲ.
ಓಕೆ. ಹ್ಞೂ ಹ್ಞೂ
ನಾವು ತಾಯಿ ತರಾನೇ ನೋಡ್ಕೋಬೇಕಲ್ಲ ಸರ್, ನಮ್ ಮಕ್ಳ ತರ.
ಖಂಡಿತ ಖಂಡಿತ.
ಪೇರೆಂಟ್ಸ್ ಅದನ್ನೇ ಹೇಳೋಗ್ತಾರೆ ಅಡ್ಮಿಷನ್ ಟೈಮ್ ಅಲ್ಲಿ, ಎಲ್ಲ ನಿಮ್ ಮಕ್ಳೇ ಅವರು ಅಂತ.
ಹೌದು. ಹ್ಞೂ
ಓಕೆ ಸರ್, ನಮ್ಗೆ ಏನೇ ಟೈಮ್ ಎನಿ ಟೈಮ್ ಫೋನ್ ಮಾಡ್ರಿ, ನಾವ್ ಬೇಡ ಅನ್ನಲ್ಲ ಅಂತಾನು ಅವ್ರ ಪೇರೆಂಟ್ಸ್ಗೂ ಹೇಳಿರ್ತೀವಿ, ಸ್ಟೂಡೆಂಟ್ಸ್ಗೂ ಹೇಳಿರ್ತೀವಿ ಸರ್.
ಹ್ಞೂ ನನಗೆ ಒಂದು ಖುಷಿ ಆಗ್ತಿರೋದೇನು ಅಂದರೆ ಅಮ್ಮ, ಇದು ಈ ಕಾರ್ಯಕ್ರಮ ಯೂಟ್ಯೂಬಲ್ಲೂ ಕೂಡ ನೇರ ಪ್ರಸಾರ ಇದೆ.
ಹಾ
ಅಂದರೆ ವಿಶ್ವದ ಎಲ್ಲ ಮೂಲೆಯಲ್ಲಿ ಈ ಕಾರ್ಯಕ್ರಮವನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಸೊ ಯಾರಾದರೂ ಪೇರೆಂಟ್ಸು ಅವ್ರ ಮಕ್ಕಳನ್ನ ಇಲ್ಲಿ ಹಾಸ್ಟೆಲ್ ಬಿಟ್ಟಾಗ ಹೆಂಗಿರುತ್ತೆ ಅಂತಕ್ಕಂಥದ್ದು ಯಾರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಅಲ್ವಾ?
ಹ್ಮ್ ಇಲ್ಲ ಸರ್, ನಾವ್ ಅದನ್ನೇ ಹೇಳಿರ್ತೀವಿ ಸರ್.
ಸೊ ಈ ಮೂಲಕ ನಾನು ಕೂಡ ಅವ್ರಿಗೆ ಧೈರ್ಯ ಹೇಳ್ತಾ ಇದ್ದೀನಿ. ಇಲ್ಲಿ ಒಳ್ಳೊಳ್ಳೆ ನಮ್ಮ ಸ್ಟಾಫ್ಗಳಿದ್ದಾರೆ, ಪ್ರೀತಿಯಿಂದ ಮಕ್ಕಳನ್ನ ನೋಡ್ಕೊಳ್ತಾರೆ. ಅವ್ರಿಗೆ ಹುಷಾರಿಲ್ಲ ಅಂದರೆ ಅಥವಾ ಅವ್ರಿಗೇನಾದ್ರು ಆರೋಗ್ಯದ ತೊಂದರೆ ಇದ್ದರೆ ಅಥವಾ ಊಟ ಉಪಚಾರಕ್ಕೆ ಏನೇ ಸಮಸ್ಯೆಗಳಿದ್ರು ಅವ್ರು ತುಂಬ ಕೇರ್ ಮಾಡ್ತಾರೆ.
ಹ್ಮ್
ಸೊ ನಿಶ್ಚಿಂತೆಯಿಂದ ನಿಮ್ಮ ಮಕ್ಕಳನ್ನ ಬಿಟ್ಟು ಓದಿಸ್ಬೋದು ಅಂತ ನಾನು ಕೂಡ ಅವರಿಗೆ ಕಾನ್ಫಿಡೆನ್ಸ್ ಕೊಡ್ತಾ ಇದ್ದೀನಿ ಮಾ.
Okay sir, thank you.
ತುಂಬ
ಖಂಡಿತವಾಗ ಅವ್ರು ಎಲ್ಲರಿಗೂ ಸಪೋ ನಮ್ ಮೇಡಮ್ ಕೂಡ ಎಲ್ಲಾ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಮಂಗಳ ಅಂತ ಹೇಳಿ, ಡಾಕ್ಟರ್ ಮಂಗಳ ಅಂತ ಹೇಳಿ ಅವರು ವಾರ್ಡನ್ನು, ನಾನು ಆಫೀಸ್ ಇನ್ಚಾರ್ಜ್.
ಓಕೆ. ಹ್ಞೂ ಹ್ಞೂ ತುಂಬ ಸಂತೋಷ,
ಮೇಡಮು ಎಲ್ಲ ಇದು ಮಾಡ್ತಾರೆ ಸರ್.
ತುಂಬ ಸಂತೋಷ. ಹಾಗೇ ಇರಬೇಕು ಆ ಒಂದು ಪ್ರೀತಿ ವಿಶ್ವಾಸ. ಯಾಕೆಂದರೆ ಅಪ್ಪ ಅಮ್ಮನ ಜೊತೆ ಹದಿನೆಂಟು ಇಪ್ಪತ್ತು ವರ್ಷ ಇದು ಸಡನ್ನಾಗಿ ಹೊರಗಡೆ ಬಂದಾಗ ಎಲ್ಲರ ಜೊತೆ ಅಡ್ಜಸ್ಟ್ ಆಗೋದು, ಬೆರೆಯೋದು ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ನೀವುಗಳು ಅವ್ರಿಗೆ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಅವ್ರಿಗೆ ಒಂದು ಸ್ವಲ್ಪ ಟೇಕ್ ಕೇರ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಬೇಗ ಅಡ್ಜಸ್ಟ್ ಆಗ್ತಾರಲ್ವಾ?
ಹೌದು ಸರ್.
ಎಸ್ ಮಾ, thank you so much. ನಿಮ್ಮ ಜೊತೆ ಮಾತ್ರ ತುಂಬ ಖುಷಿ ಆಯಿತು ಮಾ.
ಓಕೆ ಸರ್, ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
Thank you, thank you ಮಾ. ಎಲ್ಲರೂ ಖಂಡಿತ ಅಮ್ಮ, ಖಂಡಿತ.
ಸಾಯಂಕಾಲ ಮತ್ತೆ ಕೇಳ್ತೀನಿ ನಾನು ಇದನ್ನ.
ಮತ್ತೊಮ್ಮೆ ನಿಮಗೆ, ನಿಮ್ಮ ಸ್ಟಾಫ್ಸ್ಗೆ, ನಿಮ್ಮ ಇದರಲ್ಲಿರ್ತ ಹಾಸ್ಟೆಲ್ ಇರ್ತಕ್ಕಂಥ ಎಲ್ಲ ಕಾಲೇಜು ವಿದ್ಯಾರ್ಥಿನಿಯರಿಗೂ ಕೂಡ ನಮ್ಮ ಕಡೆಯಿಂದ ಹಾರ್ದಿಕವಾಗಿ ಶುಭಾಶಯಗಳನ್ನು ತಿಳಿಸಿಮ್ಮ.
ಓಕೆ, ಎಲ್ಲ ಮಕ್ಕಳಿಗೂ ಸರ್. ಓಕೆ, ಹ್ಮ್ Okay sir, ನಮಸ್ತೆ.
Thank you so much ಅಮ್ಮ, ಒಳ್ಳೆಯದಾಗಲಿ.
ಓಕೆ.
ನಮಸ್ತೆ. ನಮಸ್ತೆ ಅಮ್ಮ. ಎಸ್ ವೀಕ್ಷಕರೇ,
The person you have called is speaking.
S ವೀಕ್ಷಕರೇ, ಇನ್ನಷ್ಟು ವಿಚಾರಗಳನ್ನ ನೋಡ್ತಾ ಹೋಗೋಣ. ನಾನು ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೆ, ನಮ್ಮ ಒಂದು ದೇಶದ ಸಂಸ್ಕೃತಿ ಅಂತಕ್ಕಂಥದ್ದು ಹೇಗಿದೆ ಅನ್ನೋದನ್ನು ನಾವು ಪ್ರತಿಯೊಂದರಲ್ಲೂ ಕೂಡ ಆ ಭಗವಂತನ ಇರುವಿಕೆಯನ್ನು ನೋಡ್ತಾ ಇರ್ತೀವಿ. ಯಾಕೆಂದರೆ ಅಷ್ಟೊಂದು ನಾವು ಪ್ರತಿಯೊಂದರಲ್ಲೂ ಕೂಡ ಆ ಭಗವಂತನನ್ನು ಕಾಣೋದಕ್ಕೆ ಇಷ್ಟಪಡ್ತೀವಿ. ಇನ್ನೊಂದು ಕರೆ ಬರ್ತಾ ಇದೆ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ದಾವಣಗೆರೆ. ಹಲೋ, ಹಲೋ,
ಹಲೋ,
ಹಾಂ ಹೇಳಿ ಪುಟ.
ನಮಸ್ತೆ ಅಂಕಲ್,
ನಮಸ್ತೆ ನಮಸ್ತೆ ಅಮ್ಮ, ಹೇಳಿ.
ಚೆನ್ನಾಗಿದ್ದೀರೇನ್ ಅಂಕಲ್?
ಚೆನ್ನಾಗಿದ್ದೀನಮ್ಮ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಅಂಕಲ್, ನಾವು ಚೆನ್ನಾಗಿದ್ದೀವಿ.
ತಿಂಡಿ ಆಯ್ತಾ?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂಕಲ್.
ಧನ್ಯವಾದಗಳು ಪುಟ, ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಿಂಡಿ ತಿಂದ್ರಾ?
ಹ್ಞೂ ಅಂಕಲ್, ನಿಮ್ಮದು?
ಹಾಂ, ನಂದು ಕೂಡ ಆಯಿತು ಪುಟ. ಹೇಳಿಮ್ಮ, ಸಂಕ್ರಾಂತಿಗೆ ಏನೇನು ತಿಂಡಿ ತಿಂದ್ರಿ?
ಪಲಾವು ಮಾಡಿದ್ವಿ ಅಂಕಲ್.
ಹ್ಞೂ. ಓ, ನಮಗಿಲ್ವಾ ಪಲಾವು?
ಬನ್ನಿ ಅಂಕಲ್, ನೀವು ತಿಂಡಿ ತಿನ್ನಕ್ಕೆ.
Thank you ಪುಟ. ಎಲ್ಲೂ ಹೋಗಿಲ್ವಾ ಹೊಳೆಗೆ?
ಇಲ್ಲ ಅಂಕಲ್, ಇವಾಗ ಹೋಗ್ತೀನಿ.
ಹೌದಾ, ಎಲ್ಲಿಗೆ ಹೋಗ್ತಿದ್ದೀರಿ?
ಹರಿಹರದ ಒಳಗೆ.
ಹರಿಹರದ ಹೊಳೆಗಾ? ವಾವ್, ಸೂಪರ್. ಒಳ್ಳೇದಾಗ್ಲಿಮ್ಮ, ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು ಆಯಿತಾ? ಸಾಕು, ಸಾಕಷ್ಟು ರಶ್ ಇರುತ್ತೆ, ನೀರಲ್ಲೆಲ್ಲ ಇಳಿದು ಆಟ ಆಡೋಕ್ಕೆ ಹೋಗಬೇಡಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು ಆಯಿತಾ?
ಓಕೆ ಅಂಕಲ್, ಸರಿ ಅಂಕಲ್.
ಓಕೆ, ಯಾವುದಾದ್ರು ರೈಮ್ಸ್ ಹೇಳಕ್ಕೆ ಬರುತ್ತಾ?
ಬರುತ್ತೆ ಅಂಕಲ್, ನವಮಾಸ ಹೊತ್ತು ಹೇಳ್ತೀನಿ.
ಹೇಳಿಮ್ಮ, ಹೇಳಿ.
ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ, ಮೈ ಮುರಿ ದುಡಿದು ನನ್ನನ್ನು ಸಲಹಿ ಬೆಳೆಸಿದ ತಂದೆಗೆ ವಂದನೆ, ವಿದ್ಯಾ ಬುದ್ಧಿ ಬಾಲ್ಯದಿ ಕಲಸಿ ಕರೆಸಿದ ಗುರುವಿಗೆ ವಂದನೆ, ಬಗೆ ಬಗೆ ರೋಗವ ವಾಸಿ ಮಾಡು ವೈದ್ಯಗೆ ಮಾಡುವೆ ವಂದನೆ, ನಿತ್ಯದಿ ದುಡಿದು ನನ್ನನ್ನು ಸಲಹಿ. ಅಷ್ಟೇ ಅಂಕಲ್.
ಆಗ್ಲಿಮ್ಮ, thank you so much ಕರೆ ಮಾಡಿದ್ದಕ್ಕೆ, ತುಂಬ ಚೆನ್ನಾಗಿ ಹೇಳಿದ್ರಿ. ಓಕೆನಾ, ಒಳ್ಳೇದಾಗಲಿ. ಮತ್ತೊಮ್ಮೆ ನಿಮಗೆ, ನಿಮ್ಮ ಕುಟುಂಬದವ್ರಿಗೆ ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟ.
ಅಂಕಲ್, ನೀವು ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲಿ ಹೋಗಲ್ವೇನ್ ಅಂಕಲ್?
ನೋಡಬೇಕು ಮ, ಇನ್ಮೇಲೆ ಎಲ್ಲಾದರೂ ಹೋಗ್ಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ,
ನಮ್ ಜೊತೆ ಬರ್ರ ಅಂಕಲ್, ಹರಿಹರದವರಿಗೆ ಹೋಗೋಣ.
ಆಯಿತು ಪುಟ, thank you so much ಅಮ್ಮ ಕರೆದಿದ್ದಕ್ಕೆ. ಖಂಡಿತ ಬರೋ ಪ್ರಯತ್ನ ಮಾಡ್ತೀನಿ. ಓಕೆನಾ?
Okay uncle,
Thank you ಪುಟ, thank you, bye
bye uncle.
bye bye bye. Yes, bye. Thank you ಪುಟಾಣಿಗೆ ಅಷ್ಟು ಪ್ರೀತಿಯಿಂದ ಕರೆದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ಭಾರತೀಯ ರಕ್ಷಣಾ ಇಲಾಖೆ, ಭಾರತೀಯ ಏನು ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಇತ್ತೀಚೆಗೆ ನಡೆದಂತಹ ವೀರಗಾಥಾ ಸ್ಪರ್ಧೆಯಲ್ಲಿ ನಮ್ಮ ಒಂದು ದಾವಣಗೆರೆಯ ರಾಷ್ಟ್ರೋತ್ಥಾನ ವಿದ್ಯಾರ್ಥಿ, ಐದನೇ ತರಗತಿ ವಿದ್ಯಾರ್ಥಿ ಎಂ ನೀರಜ್ ಪ್ರಥಮ ಬಹುಮಾನವನ್ನು ಪಡೆದಿದ್ದಾರೆ. ಸ್ಪರ್ಧೆಯ ನಾನಾ ವಿಭಾಗಗಳಲ್ಲಿ ಸರಿಸುಮಾರು ಒಂದು ಪಾಯಿಂಟ್ ತೊಂಬತ್ತು ಲಕ್ಷ ಶಾಲೆಗಳ ಒಂದು ಪಾಯಿಂಟ್ ತೊಂಬತ್ತೆರಡು ಕೋಟಿ ವಿದ್ಯಾರ್ಥಿಗಳು ಭಾಗವಹಿಸಿದರು ಅಂತೇಳಿ ಹೇಳಲಾಗ್ತಾ ಇದೆ. ಚಿತ್ರಕಲಾ ವಿಭಾಗದ ಸಿ ಬಿ ಎಸ್ ಸಿ ಶಾಲೆಯ ನೀರಜ್ ಸಲ್ಲಿಸಿದ ಒಂದು ಚಿತ್ರ ಏನಿದೆ ಅದು ಆಯ್ಕೆಯಾಗಿದೆ. ದೆಹಲಿಯಲ್ಲಿ ಜನವರಿ ಇಪ್ಪತ್ತಾರರಂದು ನಡೀತಕ್ಕಂಥ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ನೀರಜ್ಗೆ ವಿಶೇಷ ಆಹ್ವಾನ ನೀಡಲಾಗಿದೆ ಅಂತೇಳಿ ಹೇಳಲಾಗಿದೆ. ಸೊ ಶಾಲಾ ಆಡಳಿತ ಮಂಡಳಿ ಜಯಣ್ಣ ಗುರೂಜಿ ಮತ್ತು ಮಂಜುನಾಥ್ ಗುರೂಜಿಯವರು ಎಲ್ಲ ಗುರೂಜಿಗಳು ಸೇರಿ ಅವರಿಗೆ ಶುಭಾಶಯವನ್ನು ತಿಳಿಸಿದ್ದಾರೆ. ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ನಮ್ಮ ಕಡೆಯಿಂದನೂ ಕೂಡ. ಏಕೆಂದರೆ ಇದು ಸಣ್ಣ ಸಾಧನೆ ಅಲ್ಲ, ಇಷ್ಟೊಂದು ದೊಡ್ಡ ಮಟ್ಟದ ಶಾಲಾಗಳು ಭಾಗವಹಿಸಿದೆ. ಒಂದು ಪಾಯಿಂಟ್ ತೊಂಬತ್ತೆರಡು ಲಕ್ಷ ವಿದ್ಯಾರ್ಥಿಗಳು ಒಂದು ಪಾಯಿಂಟ್ ತೊಂಬತ್ತು ಲಕ್ಷ ಶಾಲೆಗಳಿಂದ ಭಾಗವಹಿಸಿದ್ದಾರೆ. ಸೊ ಅಂಥದ್ರಲ್ಲಿ ಈ ಪುಟಾಣಿ ಜ ಗಳಿಸಿದ ಏನು ರೂಪಿಸಿರ್ತಕ್ಕಂಥ ಚಿತ್ರಕಲೆಗೆ ಬಹುಮಾನ ಬಂದಿರತಕ್ಕಂಥದ್ದು, ಅದರಲ್ಲೂ ಕೂಡ ದೆಹಲಿಗೆ ಆಹ್ವಾನ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ. ಇವರ ಭವಿಷ್ಯ ಉಜ್ವಲವಾಗಿರಲಿ ಅಂತ ಒಂದು ಏನು ಶಿಕ್ಷಣವನ್ನು ಕೊಟ್ಟಂತಹ ಶಾಲೆಗೆ, ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಶಾಲೆಯ ಎಲ್ಲ ಶಿಕ್ಷಕ ಬಂದವರು ಕೂಡ ನನ್ನ ಕಡೆಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಸ್ ವಿದ್ಯಾ ಇನ್ನಷ್ಟು ವಿದ್ಯಾರ್ಥಿ ವಿಚಾರಗಳನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಹೊಸತನದ ಪ್ರಯತ್ನಕ್ಕೆ ಬೆಳಗಾವಿಯ ಜಿಲ್ಲೆಯ ಒಂದು ಹಳ್ಳಿ ಸಂಕಲ್ಪ ಮಾಡಿದೆ. ಇದು ನಿಜಕ್ಕೂ ಕೂಡ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಸರ್ಕಾರ ಇದನ್ನು ಆದೇಶ ಮಾಡಬೇಕು ಅಂಥೇಳಿ ನಾನಂತೂ ಬಯಸ್ತೀನಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಗ್ರಾಮದಲ್ಲಿ ಇದೊಂದು ಪುಟ್ಟ ಗ್ರಾಮ. ಈ ಒಂದು ಪುಟ್ಟ ಗ್ರಾಮದಲ್ಲಿ ನಾನು ಕಳೆದ ಬಾರಿ ಬೇರೆ ಎಲ್ಲೋ ಒಂದು ಕಡೆ ಆಗ್ತಾ ಇರ್ತಕ್ಕಂಥದ್ದನ್ನು ತಿಳಿಸಿದ್ದೆ. ಈ ಗ್ರಾಮದಲ್ಲಿ ಮೊದಲಿಗೆ ಬಂದು ಗಂಟೆಯನ್ನು ಬಾರಿಸ್ತಾರೆ. ಅಲ್ಲಿಂದ ನಿರಂತರವಾಗಿ ಎರಡು ತಾಸು ಪ್ರತಿಯೊಬ್ಬರ ಮನೆಯಲ್ಲಿ, ಪ್ರತಿಯೊಬ್ಬರ ಅಂಗಡಿಗಳಲ್ಲಿ, ಪ್ರತಿಯೊಬ್ಬರ ಒಂದು ರಸ್ತೆಯಲ್ಲೂ ಕೂಡ ಮೊಬೈಲ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಬಂದಾಗತ್ತೆ ಅಂತೇಳಿ ಹೇಳಲಾಗಿದೆ. ಅದು ಕೂಡ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಈ ರೀತಿಯ ಒಂದು ದಿಟ್ಟಕ್ರಮ ಅಗತ್ಯ ಇದೆ ಅನ್ನೋ ಕಾರಣಕ್ಕೆ ರಾಯಭಾಗದಿಂದ ಬಂದಿರತಕ್ಕಂಥ ಸುದ್ದಿ ಇದು. ಬೆಳಗಾವಿ ಜಿಲ್ಲೆಯ ವಿಶೇಷವಾಗಿರ್ತಕ್ಕಂಥ ಏನು ರಾಯಭಾಗದಲ್ಲಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ರಾಯಭಾಗದ ಕಪ್ಪಲಗದ್ದಿ ಕಪ್ಪಲಗುದ್ದಿ ಗ್ರಾಮ ಪಂಚಾಯತಿ ಸದಸ್ಯರು ಈ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಪ್ರತಿ ದಿವಸ ಎರಡು ತಾಸುಗಳ ಕಾಲ ಎಲ್ಲರೂ ಬರೀ ಟಿ ವಿ ಅಷ್ಟೇ ಅಲ್ಲ, ಮೊಬೈಲ್ ಅಷ್ಟೇ ಅಲ್ಲ, ಟಿ ವಿ ಮೊಬೈಲ್ ಎಲ್ಲವನ್ನ ಬಂದ್ ಮಾಡಿಸ್ತಾ ಇದ್ದೀವಿ ಅಂತೇಳಿ ಹೇಳಿದ್ದಾರೆ. ಈ ಬಹುಶಃ ಇದನ್ನು ಸರ್ಕಾರದವರು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ, ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಸಿಟೀಸ್ಗಳಿಗೆ ಅಪ್ಲೈ ಮಾಡಬೇಕು. ಇದನ್ನು ಸುಮ್ಮನೆ ನೀವು ಅಪ್ಲೈ ಮಾಡ್ತೀವಿ ಅಂದರೆ ಕಷ್ಟ.
ಇದಕ್ಕೆ ಈ ಒಂದು ದೇವಸ್ಥಾನಗಳಿಗೆ ಹೋದಾಗ ಜಾಮರ್ನ ಅಳವಡಿಸ್ಬಿಟ್ಟಿರ್ತಾರೆ ನೋಡಿ, ಅಲ್ಲಿ ಫೋನ್ ಬರೋದು ಇಲ್ಲ ಹೋಗೋದು ಇಲ್ಲ, ಆಪ್ರೇಟೇ ಆಗಲ್ಲ. ಆ ರೀತಿ ಏನಾದರೂ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಮಾಡಿಬಿಟ್ಟು ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆಗೆ ಎಲ್ಲ ಪೋಷಕರು ನೋಡಿ, ಮಕ್ಕಳು ಓದ್ಕೋಬೇಕು ಅಥವಾ ಮಕ್ಕಳು ವಿದ್ಯಾಭ್ಯಾಸದ ಕಡೆ ಕಡೆ ಗಮನ ಕೊಡಬೇಕು ಅಂದರೆ ಪೋಷಕರು ಟಿ ವಿ ನೋಡೋದನ್ನು ಬಿಡಬೇಕು. ಏ ಇಲ್ಲ ನಾವು ಟಿ ವಿ ನೋಡ್ತಾ ಇಲ್ಲ, ಮೊಬೈಲ್ ನೋಡ್ಕೊಂಡು ಕುತ್ಕೊತಿದ್ವಿ, ಮಕ್ಕಳಷ್ಟಕ್ಕೆ ಮಕ್ಕಳು ಓದ್ಕೋಬೇಕು ಅಂದರೆ ತುಂಬ ಕಷ್ಟ ಅಲ್ವಾ? ಸೊ ಪೋಷಕರು ಮೊಬೈಲ್ನು ನೋಡಬಾರ್ದು, ಪೋಷಕರು ಟಿ ವಿನೂ ನೋಡಬಾರ್ದು. ಪೋಷಕರು ಪೋಷಕರಿಗಾಗಿ ಮಕ್ಕಳ ಜೊತೆ ಇರಬೇಕು ಅಂತ ಹೇಳಿದ್ರೆ ಎರಡು ಗಂಟೆಗಳ ಕಾಲ ಫೋನ್ಗಳನ್ನು ಬಂದ್ ಮಾಡ್ತಕ್ಕಂಥದ್ದು ತುಂಬ ದೊಡ್ಡ ಕಷ್ಟದ ಕೆಲಸ ಏನಲ್ಲ. ಈಗ ನೋಡಿ, ಮೊನ್ನೆ ನೇಪಾಳದಲ್ಲಿ ಗಲಾಟೆ ಆಯಿತು, ಶ್ರೀಲಂಕಾದಲ್ಲಿ ಗಲಾಟೆ ಆಯಿತು, ಆಮೇಲೆ ಬೇರೆ ಬೇರೆ ದೇಶಗಳ ಗಲಾಟೆ ಆಯಿತು. ಅಲ್ಲಿ ಎಷ್ಟೋ ದಿವಸಗಳ ಕಾಲ ನಿರಂತರವಾಗಿ ಸಂಪೂರ್ಣವಾಗಿ ನೆಟ್ವರ್ಕ್ನೇ ತೆಗೆದುಬಿಟ್ಟಿದ್ದಾರೆ. ಆ ಪಕ್ಕಪಕ್ಕದಲ್ಲಿ ಏನಾಗ್ತಿದೆ ಅಂತಕ್ಕಂಥ ವಿಚಾರಗಳೇ ಇಲ್ಲ, ಟಿ ವಿ ಇಲ್ಲ, ಮೊಬೈಲ್ ಇಲ್ಲ, ನೆಟ್ವರ್ಕ್ ಇಲ್ಲ, ಟೆಲಿಫೋನ್ಗಳನ್ನು ಕೂಡ ಡೆಡ್ ಮಾಡಲಾಗಿದೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಮೆಸೇಜ್ ಪಾಸ್ ಆಗಬಾರ್ದು ಅಂತೇಳಿ ಅಷ್ಟೊಂದು ತುರ್ತು ಪರಿಸ್ಥಿತಿಯನ್ನು ಅಲ್ಲಿ ಹೇರಿದ್ದಾರೆ. ಅಂಥ ಸಂದರ್ಭಗಳಲ್ಲಿ ನಮ್ಮ ಬ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಒಂದು ಮನೆಯಲ್ಲಿ ಇರ್ತಕ್ಕಂಥ ಒಂದು ಏನು ಪ್ರೀತಿಯನ್ನು, ಮನೆಯಲ್ಲಿರ್ತಕ್ಕಂಥ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ, ಮನೆಯಲ್ಲಿ ಇರ್ತಕ್ಕಂಥ ಒಂದು ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಲಿಕ್ಕೆ, ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರೊಟ್ಟಿಗೆ ಒಂದಷ್ಟು ಪ್ರೀತಿಯಿಂದ ಮಾತಾಡಲಿಕ್ಕೆ ಒಂದು ಸ್ವಲ್ಪ ಸಮಯ ಬೇಡವಾ? ಎಲ್ಲವನ್ನೂ ನಾವು ಈ ಮೊಬೈಲ್ಗೆ ಕೊಟ್ಬಿಟ್ಟು ಎಲ್ಲವನ್ನೂ ಈ ಟಿ ವಿಗೆ ಕೊಟ್ಬಿಟ್ರೆ ಹೇಗೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದನ್ನೊಂದು ಅಳವಡಿಸಲಿ. ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ಅಥವಾ ಏಳು ಗಂಟೆಯಿಂದ ಎಂಟು ಗಂಟೆ, ಒಂದು ಗಂಟೆನೋ ಎರಡು ಗಂಟೆಗಳ ಕಾಲ ಸಂಪೂರ್ಣ ಮನೇಲಿರ್ತಕ್ಕಂಥ ಎಲ್ಲ ಸದಸ್ಯರು ಒಟ್ಟಾಗಿರಬೇಕು, ಕುಟುಂಬದ ಜೊತೆ ಇರಬೇಕು, ಮಕ್ಕಳ ಜೊತೆ ಇರಬೇಕು ಅಂತಕ್ಕಂಥ ಒಂದು ಡ್ರಾಸ್ಟಿಕ್ ಡಿಸಿಷನ್ನ ತೆಗೆದುಕೊಂಡು ಬಂದಲ್ಲಿ ನಿಜವಾಗ್ಲೂ ಕೂಡ ಅದರಿಂದ ಮಾನವೀಯ ಸಂಬಂಧಗಳು ಉಳಿಯುತ್ತವೆ, ರಕ್ತ ಸಂಬಂಧಗಳು ಉಳಿತವೆ, ಅದ್ರ ಜೊತೆ ಎಲ್ಲರಲ್ಲಿ ಪ್ರೀತಿ ವಿಶ್ವಾಸ ಅಂತಕ್ಕಂಥದ್ದು ವೃದ್ಧಿ ಆಗತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾವುದೋ ಒಂದು ಗ್ರಾಮದಲ್ಲಿ ಮಾಡಿದ್ದಕ್ಕೆ ನಾವು ಇಷ್ಟೊಂದು ಖುಷಿ ಪಡ್ತಾ ಇದ್ದೀವಿ, ಹೆಮ್ಮೆ ಪಡ್ತಾ ಇದ್ದೀವಿ. ಎಲ್ಲ ಕಡೆ ಅಪ್ಲೈ ಆದರೆ ನಿಜಕ್ಕೂ ಕೂಡ ಅದರಂಥ ಒಂದು ಒಳ್ಳೆ ಕೆಲಸ ಯಾವುದೂ ಇಲ್ಲ ಅಂತ ಅನಿಸುತ್ತೆ. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ನಂಗೆ ತುಂಬ ಬ್ಯುಸಿ, ತುಂಬ ಅರ್ಜೆಂಟು, ತುಂಬ ಕೆಲಸ. ಎರಡು ವರ್ಷ ಸರ್ ಕೋವಿಡಲ್ಲಿ ಮನೆಯಿಂದ ಹೊರಗೆ ಬರೋಕ್ಕೂ ಆಗ್ತಿರ್ಲಿಲ್ಲ, ಆವಾಗೆಲ್ಲ ನಾವು ಬದುಕಲಿಲ್ವಾ? ಇದು ಕೂಡ ಹಾಗೇನೆ, ಅಪ್ಲೈ ಆದಾಗ ಅಡ್ಜಸ್ಟ್ ಆದಾಗ ಎಲ್ಲವೂ ಕೂಡ ಆಗ್ಬಿಡುತ್ತೆ. ಇಷ್ಟೊಂದು ಟ್ರಾಫಿಕ್ನಲ್ಲಿ ಹತ್ತು ಸೆಕೆಂಡ್ ನಿಲ್ಲೋದಕ್ಕೂ ಕೂಡ ಯಾರಿಗೂ ಪುರ್ಸೊತ್ತಿಲ್ಲ, ಎಲ್ಲಿ ಸಿಗ್ನಲ್ ಇಲ್ಲ, ಯಾರೂ ಆ ಕಡೆ ಈ ಕಡೆ ಪೊಲೀಸರಿಲ್ಲ, ಹಾರ್ಕೊಂಡು ಹೋಗ್ತಿರೋದೆ ಸುಮ್ಮನೆ. ಮುಂದ್ಗಡೆ ಬರೋನಿಗೆ ತೊಂದರೆ ಆಗತ್ತೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಕ್ಕಂಥ ಕನಿಷ್ಠ ಮನುಷ್ಯತ್ವ ಅಥವಾ ಮಾನವೀಯ ಪ್ರಜ್ಞೆ ಅಂತಕ್ಕಂಥದ್ದೇ ಇಲ್ಲ. ಈ ಸೀಟ ಆಟ ಹಾಕೋರ್ದಂತೂ ಅದು ಯಾವ ಪರಿ ಅವ್ರದ್ದು ನಡೀತಾ ಇದೆ ದರ್ಬಾರ್ ಅಂತ ಹೇಳಿದ್ರೆ ನನಗೆ ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡು ಕೂತ್ಕೊಂಡಿದ್ಯಾ ಅಂತ ಅನ್ಸ್ಬಿಡುತ್ತೆ ಕೆಲವೊಮ್ಮೆ. ಖಂಡಿತ ಇದು ಇಷ್ಟೊಂದು ಅಪಾಯಗಳು ಆಗಬಾರ್ದು. ಯಾಕೆಂದರೆ ಶಾಲಾ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ, ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧರು ಹೋಗ್ತಾ ಇರ್ತಾರೆ, ಅಥವಾ ಅವ್ರ ಪಾಡಿಗೆ ಅವ್ರ ಸಿಗ್ನಲ್ ಇದೆ ಅಂತ ಅವ್ರು ಪಾಸ್ ಆಗ್ತಿರ್ತಾರೆ, ಸಡನ್ನಾಗಿ ಬಂದ್ಬಿಡ್ತಾರೆ ಎದುರುಗಡೆಯಿಂದ ಈ ಸೀಟ್ ಆಟೋದವರು. ತುಂಬ ಅಪಾಯಗಳಾಗ್ತಾ ಇದೆ, ತೊಂದರೆಗಳಾಗ್ತಾ ಇದೆ. ಅದನ್ನು ದಯವಿಟ್ಟು ಪೊಲೀಸ್ ಇಲಾಖೆ ಗಮನ ಹರಿಸ್ಲಿ ಅಂತ ಕೇಳ್ಕೊಳ್ತಾ ಇನ್ನೊಂದು ಕರೆ ಬರ್ತದೆ. ನಮಸ್ತೆ ದಾವಣಗೆರೆ.
ಹಲೋ
ನಮಸ್ತೆ.
ಸರ್, ನಮಸ್ತೆ. ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಹೇಳಿ ತಮ್ಮ ಹೆಸರು?
ಹರೀಶ್ ಅಂತ ಸರ್.
ಸರ್ ಸ್ವಲ್ಪ ಜೋರಾಗಿ ಮಾತಾಡಿ.
ಸರ್ ಹರೀಶ್ ಅಂತ ಸರ್.
ಹರೀಶ್, ಎಲ್ಲಿಂದ ಕರೆ ಮಾಡಿದ್ದೀರಿ ಸರ್?
ಸರ್ ನಾವು ದಾವಣಗೆರೆ ಡಿಸ್ಟಿಕ್ ಗುಂಡಿಗೆರೆ ಅಂತ ಅಲ್ಲಿಂದ ಮಾತಾಡ್ತೀವಿ.
ಸರ್ ನಿಮ್ಮದು ಸ್ಪೀಕರ್ ಆನ್ ಮಾಡಿದ್ದೀರಾ, ಏನೂ ಕೇಳಿಸ್ತಾ ಇಲ್ಲ ನನಗೆ.
ಇಲ್ಲ, ಸ್ಪೀಕರ್ ಏನು ಆನ್ ಮಾಡಿಲ್ಲ ಸರ್.
ಸ್ವಲ್ಪ ಹತ್ತಿರ ಇಟ್ಕೊಂಡು ಮಾತಾಡಿ ಸರ್, ನಿಮ್ಮ ಧ್ವನಿ ತುಂಬ ದೂರದಲ್ಲಿ ಕೇಳಿಸ್ತಾ ಇದೆ ನನಗೆ.
ಹಾಂ, ಕೇಳಿಸ್ತಿದೆ ಸರ್ ಇವಾಗ?
ಹಾಂ ಕೇಳಿಸ್ತಾ ಇದೆ, ಹೇಳಿ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ ಸರ್?
ಸರ್ ಬೆಂಡಿಗೇರಿ ಅಂತ ಸರ್ ನಮ್ಮದು ಹಳ್ಳಿ.
ಬೆಂಡಿಗೆರೆ, Kanchikere Bendigere.
ಹಾಂ, yes sir, yes sir, yes sir.
Okay okay, ಹೇಳಿ ಸರ್, ಯಾರಿಗಾದ್ರೂ ಶುಭಾಶಯ ಹೇಳಬೇಕಾ?
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್.
ಧನ್ಯವಾದಗಳು ಸರ್, ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗೆ ಸೆಲೆಬ್ರೇಟ್ ಮಾಡ್ತೀರಿ ಸರ್ ಸಂಕ್ರಾಂತಿ ಹಬ್ಬ ನಿಮ್ಮೂರ ಕಡೆ ಎಲ್ಲ?
ಸರ್ ನಾವು ಸಿಂಪಲ್ ಆಗಿ ಚೆನ್ನಾಗಿ ಮಾಡ್ತೀವಿ ಸರ್.
ಓಕೆ, ಈ ದವಸ ಧಾನ್ಯಗಳನ್ನೆಲ್ಲ ಒಂದತ್ರ ಹಾಕ್ಬಿಟ್ಟು ಪೂಜೆ ಮಾಡ್ತಾರಾ ನಿಮ್ಮದ್ರಲ್ಲಿ?
ಬೆಳೆ. ಹಾಂ ಸರ್,
ಈ ರೈತರು ಬೆಳೆದಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನು ಒಂದತ್ರ ಹಾಕ್ಬಿಟ್ಟು ಪೂಜೆ ಮಾಡ್ತಕ್ಕಂಥ.
ಒಂದ್ ಹತ್ರ ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ ಸರ್, ಪೂಜೆ ಮಾಡ್ತೀವಿ. ಬಟ್ ನಮ್ದು ಭತ್ತ ಆ ಥರ ಏನು ಬೆಳೆ ಇಲ್ಲ, ಬಟ್ ಆದ್ರೂ ಸೆಲೆಬ್ರೇಟ್ ಮಾಡ್ತೀವಿ.
ಹ್ಞೂ, ತುಂಬ ಸಂತೋಷ ಸರ್. ಹೇಳಿ ಸರ್ ನಿಮ್ಮ.
ಹಾಗೆ ಹೀಗೆ ನನ್ನ ಹೆಂಡತಿಯವರು ಟಿವಿ ನೋಡ್ತಾ ಇದಾರೆ ಸರ್, ಅವ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ಬಿಡಿ.
ಖಂಡಿತ ಸರ್, ಅವ್ರ ಹೆಸರು ಹೇಳ್ಬಿಡಿ. ಹೆಸರು ಹೇಳಿದ್ರೆ ಶುಭಾಶಯ ಹೇಳಲಿಕ್ಕೆ ಸುಲಭ ಆಗತ್ತೆ ನನಗೆ.
ಆ, ಕಾವೇರಿ ಅಂತ ಸರ್.
ಕಾವೇರಿ, ತುಂಬ ಓಕೆ.
ಹಾಂ,
ಕಾವೇರಿ ಅವ್ರಿಗೆ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಇನ್ನು
ಏನು ಮಾಡಿದ್ದಾರೆ ಸರ್ ಇವತ್ತು ಮನೆಯಲ್ಲಿ ಅಡುಗೆ?
ಸರ್ ಬೆಳಗ್ಗೆ ಅವಲಕ್ಕಿ ಮಾಡಿದ್ರು, ತಾಲಿಪಟ್ಟು ಅವಲಕ್ಕಿ ಬಜ್ಜಿ.
ಓಕೆ, ಮದ್ ಮಧ್ಯಾಹ್ನಕ್ಕೆ ಹೋಳಿಗೆ ಇದೆಯಾ?
ಹೋಳಿಗೆ ಪ್ಲಾನ್ ಇದೆ ಸರ್, ಇನ್ನು ನೈಟಿಗೆ ನೈಟಿಗೆ ಪ್ಲಾನ್ ಇದೆ.
ಅಲ್ಲ ನೀವು ಮಾ ಅಲ್ಲ ನೀವು ಮಾಡಿಸ್ತೀವಿ ಅಂದರೆ ನಾವು ಬರ್ತೀವಿ, ಮತ್ತು ಪ್ಲ್ಯಾನ್ ಇದೆ ಅಂದರೆ ಬರಲ್ಲ.
ಏ ಖಂಡಿತ ನೀವು ಬಂದ್ರೆ ಮಾಡ್ತೀವಿ ಬನ್ನಿ sir.
Thank you so much sir, thank you. ಸುಮ್ಮನೆ ತಮಾಷೆ ಕೇಳಿದೆ. ಒಂದು ಪ್ರಶ್ನೆ ಕೇಳ್ಬೋದಾ?
ನಿಮ್ದು ಚಾನಲ್ ತುಂಬಾ ನೋಡ್ತಿರ್ತಾರೆ ಅವರು, ನಮ್ಮ ಮನೆಯವರು ಚೆನ್ನಾಗಿ ಮಾಡ್ತಾರೆ ಪ್ರೋಗ್ರಾಮ್ ಅಂತ ಹೇಳ್ತಿರ್ತಾರೆ.
ಹಲೋ ಸರ್, ನಿಮ್ಮ ವಾಯ್ಸ್ ಮತ್ತೆಲ್ಲ ದೂರಕ್ಕೆ ಹೋಗ್ಬಿಡ್ತು
ಕೇಳಿಸ್ತಿಲ್ಲ ಸರ್?
ಸರ್. ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ ನಂಗೆ, ಒಂಚೂರು ಹತ್ತಿರ ಇಟ್ಕೊಂಡು ಮಾತಾಡಿ ಸರ್. ಮೋಸ್ಟ್ಲಿ ನೆಟ್ವರ್ಕ್ ಇಶ್ಯೂ ಏನಾದ್ರು ಇರ್ಬೇಕನ್ಸುತ್ತೆ.
ಹಾಂ ಸರಿ, ಕೇಳಿಸ್ತಿದೆನಾ?
ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ.
ಹಾಂ, ನಿಮ್ಮ ಪ್ರೋಗ್ರಾಮು ತುಂಬ ನೋಡ್ತಾರೆ ಸರ್ ಮನೇಲಿ, ತುಂಬ ಇಷ್ಟ.
Thank you sir, thank you so much sir, thank you sir, thank you.
ನಿಮಗೆ ನಿಮಗೂ ಒಳ್ಳೇದಾಗಲಿ ಸರ್.
ಧನ್ಯವಾದಗಳು ಸರ್. ಒಂದೇ ಒಂದು ಪ್ರಶ್ನೆ, ಮನೆಯವ್ರ ಹತ್ತಿರ ಇಲ್ಲ ತಾನೆ?
ಹಾಂ ಸರ್. ಮನೆಯಲ್ಲಿ?
ಮನೆಯವ್ರ ಹತ್ತಿರ ಇಲ್ಲ ತಾನೆ, ಹೊರಗಡೆ ಇದ್ದೀರಲ್ವಾ ನೀವು?
ಹಾಂ, ಹೊರಗಡೆ ಇದ್ದೀನಿ ಸರ್, ಹೊರಗಡೆ ಇದ್ದೀನಿ
ಓಕೆ ಓಕೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಅವ್ರು ಮಾಡ್ತಕ್ಕಂಥ ತುಂಬ ಇಷ್ಟ ಆಗೋ ಅಡುಗೆ ಯಾವುದು, ಇಷ್ಟ ಆಗದೇ ಇರೋ ಅಡುಗೆ ಯಾವುದು, ಬೇಗ ಹೇಳ್ಬಿಡಿ. ತುಂಬ ಇಷ್ಟಪಟ್ಟು ಯಾವ್ದು ತಿಂತೀರ ಅದನ್ನು ಸ್ವಲ್ಪ ಜೋರಾಗಿ ಹೇಳಿ, ಯಾವ್ದು ಇಷ್ಟ ಆಗಲ್ಲ ಅದೊಂಚೂರು ನಿಧಾನಕ್ಕೆ ಕೇಳಿ.
ಸರ್.
ಟಿ ವಿ ನೋಡ್ತಾ ಇದ್ರೆ ನಿಧಾನಕ್ಕೆ ಕೇಳಿಸ್ಕೊಳ್ಳಿ.
ಅವರು ಅವ್ರು ಮಾಡೋದಂದ್ರೆ ಪುಳಿಯೋಗರೆ ಇಷ್ಟ.
ಪುಳಿಯೋಗರೆ ಚೆನ್ನಾಗಿ ಮಾಡ್ತಾರಾ?
ಹಾಂ,
ಹ್ಞೂ, ಈಗ ನೆಕ್ಸ್ಟ್ ಆಪ್ಷನ್ನು ಯಾವ್ದನ್ನು ಕೆಟ್ಟದಾಗ ಮಾಡ್ತಾರೆ ಅಂತ ಹೇಳಬೇಕು, ನಿಧಾನಕ್ಕೆ ಕೇಳಿ, ಕೇಳಿಸ್ಕೊಂಡ್ರು ಬೈಬಾರ್ದು ಆಮೇಲೆ.
ಇದು ಹಾಗಲಕಾಯಿ ಪಲ್ಯ.
ಹಾಗಲಕಾಯಿ ಪಲ್ಯ ಚೆನ್ನಾಗಿ ಮಾಡಲ್ಲ ಹಂಗಿದ್ರೆ.
ಇಲ್ಲ ಇಲ್ಲ ಇಲ್ಲ,
ಆಬ್ವಿಯಸ್ಲಿ ಹಾಗಲಕಾಯಿ ಪಲ್ಯ ಎಲ್ಲಿ ಮಾಡಿದ್ರು ತಿನ್ನೋದಕ್ಕೆ ಕಷ್ಟನೇ ಅಲ್ವಾ ಅದು? ಹ್ಞೂ
ಅದಕ್ಕೆ ಹೇಳಿದೆ ಸರ್ ನಾನು.
ಪಾಪ ಅವರು ಹಾಗಲಕಾಯಿ ಪಲ್ಯ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ದೇಹದ ರಕ್ತ ಶುದ್ಧಿ ಆಗಲಿ, ಸಕ್ಕರೆ ಬ ಕಾಯಿಲೆ ಬರದೇ ಇರಲಿ, ಅದ್ರ ಜೊತೆಗೆ ಬೇರೆ ಬೇರೆ ತೊಂದರೆಗಳಿದ್ರೆ ಹೋಗಲಿ ಅಂತ ಮಾಡ್ತಾರಲ್ವಾ?
ಹಾ, ಹೌದು ಹೌದು ಹೌದು, ಅದರಿಂದ ಉಪಯೋಗ ಇದೆ ಸರ್. ಬಟ್ ತಿನ್ನಕ್ ಸ್ವಲ್ಪ ಕಹಿ ಇರುತ್ತಲ್ಲ, ಆ ತರ ಅನ್ಸ್ಬಿಟ್ಟು.
ಕಷ್ಟ ತಿನ್ನ ತಿನ್ನೋದಕ್ಕೆ ಕಷ್ಟ. ಓಕೆ ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್ ಮದುವೆಯಾಗಿ?
ಹಾ, ಒಂದ್ ವರ್ಷ ಆಯ್ತು ಸರ್.
ಒಂದು ವರ್ಷ. ರೀಸೆಂಟ್ ಮ್ಯಾರಿಡ್, ಹಂಗಾದ್ರೆ ನಡೆಯುತ್ತೆ, ಬೈಯೋದು ಗೇಯೋದು ಏನಿರಲ್ಲ ಹಂಗಿದ್ರೆ.
ಹಾ,
ಓಕೆ ಸರ್. ಸರ್ ಮದುವೆ ಮೊದಲನೇ ದಿವಸ ಮನೆಗೆ ಬಂದಾಗ ಅವ್ರು ಮಾಡಿರ್ತಕ್ಕಂಥ ಅಡುಗೆ ನೆನಪಿದ್ಯಾ? ಕರೆಕ್ಟಾಗಿ ನೆನಪಿದ್ರೆ ಹೇಳಿ ಸರ್, ಇಲ್ಲಾಂದ್ರೆ ನಾನು ಕೇಳಲ್ಲ, ಮತ್ತೆ ಬೈಸ್ಕೊಬಿಡ್ರಿ ಮನೆಗೆ ಹೋಗಿ.
ಏ ಅದು ಬೇಡ ಅನ್ಸುತ್ತೆ ಸರ್. ಮತ್ತೆ ಏನೋ ಸಂಕ್ರಾಂತಿ ಹೋಗಿ ಹೊರಗಡೆ ಹೋಗಿ ವಿಶ್ರಾಂತಿ ಮಾಡ್ಬೇಕಾಗತ್ತೆ ಅನ್ಸುತ್ತೆ.
ಹಾಂ, ಅನ್ಕಂಡೆ ಅನ್ಕಂಡೆ. ಪ್ರಾಬ್ಲಮ್ ಏನು ಅಂದರೆ ಸರ್, ಖಂಡಿತ ಪ್ರಾಬ್ಲಮ್ ಏನು ಅಂದರೆ ನಾನು ಹೇಳ್ಬಿಡ್ತೀನಿ ಕೇಳಿ, ಈ ಗಂಡು ಮಕ್ಕಳಿಗೆ ಈ ಹುಡುಗರಿಗೆ ನೆನಪಿನ ಶಕ್ತಿ ಒಂಚೂರು ಕಡಿಮೆ
ಹಾ, ಕಡಿಮೆ ಸ್ವಲ್ಪ ಸರ್, ಫುಲ್ ಕಡಿಮೆ.
ಅಲ್ವಾ? ಹಾಂ, ಈ ಪ್ರಾಬ್ಲಮ್ ಏನು ಅಂದರೆ ನಮಗೆ ನೂರೈವತ್ತು ಕೆಲಸಗಳಿರ್ತವೆ, ನೂರೈವತ್ತು ಟೆನ್ಷನ್ಸ್ ಇರ್ತವೆ.
ಸಿಕ್
ಅವ್ರು ಏನೋ ಒಂದು ಕೊಟ್ರ ತಿಂದು ಎದ್ದೋಗ್ಬಿಟ್ಟಿರ್ತೀವಿ.
ಹೌದು,
ಈಗ ಸಡನ್ನಾಗಿ ಮದುವೆಗೆ ಫಸ್ಟ್ ದಿವಸ ಬಂದಾಗ ಏನು ಮಾಡಿದ್ರು ಅಂದರೆ ಏನೋ ಒಂದು ಸ್ವೀಟ್ ಮಾಡಿರ್ತಾರೆ, ಆಯಿತಾ?
ಈಗ ಹೌದು
ಅದು ಶಾವಿಗೆ ಪಾಯಸನ ಆ ತಿನ್ನೋ ಗಡಿಬಿಡಿಲಿ ಜನರೆಲ್ಲ ಇರ್ತಾರೆ, ಏನೋ ಒಂದು ತಿಂದ್ಬಿಟ್ಟಿರ್ತೀವಿ. ಈಗ ಅದು ಯಾವ ಪಾಯಸ ಅಂತ ಕರೆಕ್ಟಾಗಿ ಹೇಳಿಲ್ಲ ಅಂದ್ರೆ ಮತ್ತೆ ಮನೆಗೆ ಹೋಗಿ ಬೈಸ್ಕೋಬೇಕು ಅಲ್ವಾ?
ಹೌದು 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 ಹೌದು,
ಅದಕ್ಕೆ ಆ ಪ್ರಶ್ನೆ ಸ್ಕಿಪ್ ಮಾಡ್ಬಿಡ್ತೀನಿ ಬಿಡಿ, ಹೋಗಲಿ.
ನೀವೇ ಹೇಳ್ಬಿಡಿ sir.
Thank you so much sir, thank you.
Thank you
ಅವರಿಗೆ ಮೀನ್ ನಿಮ್ಮಲ್ಲಿ ಏನು ತುಂಬ ಗುಣ ಇಷ್ಟ ಸರ್? ಯಾವ ಗುಣ ತುಂಬ Appreciate ಮಾಡ್ತಾರೆ
sir. ಹೇಳಿ ಸರ್.
ನಿಮಗೆ ಅಥವಾ ಅವರಿಗೆ? ಯಾವ ಗುಣ ತುಂಬ ಇಷ್ಟ ಆಗುತ್ತೆ ಅಂದರೆ, ಈಗ ನೀವು ಅವ್ರನ್ನ ಒಂದು ವರ್ಷ ಆಯ್ತಲ್ವಾ ಮದುವೆ ಆಗಿ, ಅವ್ರದ್ದು ಯಾವ ಗುಣ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ.
ಹಾ, ಅವರ ಅವ್ರ ನಮಗೆ ಅವ್ರಿಗೆ ಯಾವ ಗುಣ ಅಂತ?
ನಿಮಗೆ ನಿಮಗೆ ಇಷ್ಟ ಯಾವುದು ಅಂತ ಅವರಲ್ಲಿ? ಅಂದರೆ ತುಂಬ ಕೇರ್ ಮಾಡೋದು, ಇಲ್ಲ ನಿಮಗೆ ತುಂಬ ಇಷ್ಟ ಆಗ್ತಕ್ಕಂಥ ಅಡುಗೆ ಮಾಡೋದು, ಅಥವಾ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳೋದು, ಯಾವುದು ತುಂಬ ನಿಮಗೆ ಅವ್ರಿಗೆ ನಿಮಗೆ ಇಷ್ಟ ಆಗ್ತಕ್ಕಂಥ ಗುಣ ಅವರಲ್ಲಿ?
ಅವ್ರದ್ದು ತಾಳ್ಮೆ ಜಾಸ್ತಿ ಸರ್.
Okay, super. ಹ್ಞೂ
ಅಪ್ಪ ಅಮ್ಮನ್ನ ಸ್ವಲ್ಪ ಕಾಳಜಿ ಮಾಡ್ತಾರೆ.
ಓಕೆ, ಹಂಗಾರೆ ರಾತ್ರಿಗೆ ಹೋಳಿಗೆ ಫಿಕ್ಸು. ಓಕೆ ಸರ್, ಎಂಜಾಯ್ ಮಾಡಿ, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಮತ್ತೊಮ್ಮೆ ನಿಮಗೆ ನಿಮ್ಮ ಧರ್ಮಪತ್ನಿ ಕಾವೇರಿ ಅವರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾವೇರಿ ಅಮ್ಮ ಅವ್ರು ನೋಡ್ತಾ ಇದ್ರೆ ಕಾರ್ಯಕ್ರಮ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನು ಸ್ವೀಟ್ ಮಾಡಿದಿರಿ ಅಂತ ಹೇಳಿ ಸರ್ ಹೇಳಿಲ್ಲ, ನೀವೇ ಇನ್ನೊಂದ್ಸರಿ ಕರೆ ಮಾಡಿದಾಗ ನಿಮ್ಮ ಹತ್ರ ಕೂಡ ಕೇಳ್ಕೊಳ್ತೀನಿ. Thank you so much ಮಾ ಕಾರ್ಯಕ್ರಮ ಕರೆ ಮಾಡೋದಕ್ಕೆ. Thank you sir, ಒಳ್ಳೇದಾಗಲಿ.
Thank you sir, thank you so much.
Thank you sir, ನಮಸ್ತೆ ನಮಸ್ತೆ. ಎಸ್ ವೀಕ್ಷಕರೇ, ಸೊ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅವಧಿ ಮುಗಿತಾ ಬಂದಿದೆ, ಕಾರ್ಯಕ್ರಮವನ್ನು ಮುಗಿಸ್ಬೇಕು. ಆದರೂ ಈ ಒಂದು ಗಂಡ ಹೆಂಡತಿರ ಒಂದು ಆ ತಮಾಷೆಗಳು, ಆ ಪ್ರೀತಿ ಪರಸ್ಪರ ಅದು ಎಷ್ಟು ಅನ್ಯೋನ್ಯತೆಯಾಗಿರುತ್ತೆ ಅಂದರೆ, ಯೂಶ್ವಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಗಂಡು ಮಕ್ಕಳಿಗೆ ಒಂಚೂರು ನೆನಪಿನ ಶಕ್ತಿನೇ ಕಡಿಮೆ, ಅದಕ್ಕೆ ಅವ್ರು ಬಿಂದಾಸಾಗಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಆ ಹೆಣ್ಣು ಮಕ್ಕಳಿಗೆ ಹಂಗಲ್ಲ, ಅಪ್ಪಿ ತಪ್ಪಿ ನೀವೇನಾದ್ರು ಅವ್ರ ಬರ್ಡೇ ಮರ್ತು ಬಿಟ್ರಿ ಅಂದರೆ ಮುಗಿದೋಯ್ತು ಯುದ್ಧ. ಆ್ಯನಿವರ್ಸರಿ ಡೇಟ್ ಮರ್ತೋಗ್ಬಿಟ್ರಂತೂ ಮುಗಿದೇ ಹೋಯ್ತು, ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ವರ್ಷ ಪೂರ್ತಿ ಮುಂದಿನ ವರ್ಷ ಬರೋವರೆಗೂ ಹಾಕೊಂಡು ರುಬ್ಬಿಡ್ತಾರೆ. ಅದ್ರ ಜೊತೆಗೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡಿರ್ತೀರಿ, ಹೇಳಿರ್ತೀರಿ, ಅಥವಾ ಏನೋ ಒಂದು ತೊಗೊಂಬರ್ತೀನಿ ಅಂತ ಹೇಳಿರ್ತೀರಿ, ಇಲ್ಲ ಅವರೇ ಒಂದು ಫೋನ್ ಮಾಡಿ ತೊಗೊಂಬರ್ರಿ ಅಂತ ಹೇಳಿರ್ತಾರೆ. ಬಿಟ್ಟು ಬಂದರೂ ಮುಗಿದು ಹೋಯ್ತು ನಿಮ್ಮ ಕತೆ. ಸೊ ದಯವಿಟ್ಟು ಗಂಡು ಮಕ್ಕಳು ಒಂಚೂರು ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಹೀಗೆ ನಗ್ನಗ್ತಾ ಸಂತೋಷವಾಗಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೂರ್ಯ ತನ್ನ ಪಥವನ್ನು ಬದಲಿಸಿ ಮಕರ ರಾಶಿಯೆಡೆಗೆ ಹೋಗ್ತಾ ಇದ್ದಾನೆ. ಇನ್ನು ಮುಂದೆ ಈ ವರ್ಷದ ಹೊಸ ದಿನಗಳೆಲ್ಲ ಪ್ರಾರಂಭ ಆಗ್ತದೆ. ಎಲ್ಲರ ಬಾಳಿನಲ್ಲಿ ಹೊಸ ದಿನಗಳು ಹರ್ಷವನ್ನೇ ಹೊತ್ತು ತರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಎಂದಿನಂತೆ ವಿರಾಮವನ್ನು ಹಾಡ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಜನ ಸುಖಿನೋ ಭವಂತು, ಸಮಸ್ತ ಲೋಕ ಸನ್ಮಂಗಳ ಭವಂತು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯವನ್ನು ಹೇಳ್ತಿದ್ದೀನಿ.
ಬರ್ತಿರಲ್ಲ ಓದ್ ವಿರಾಮವನ್ನು ಹಾಡ್ತಾ.
ಎಲ್ರಿಗೂ ಒಳ್ಳೆಯದಾಗಲಿ, ಶುಭಮಸ್ತು.